ಕಳೆದ 19, 18 ವರ್ಷ ಮುಗಿಸಿ ಈ ಸಲ 19 ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ನಿರಂತರವಾಗಿ ಪ್ರಥಮ ಆಷಾಢ ಶುಕ್ರವಾರ ನಾವು ಪ್ರತಿ ವರ್ಷ ಚಾಮುಂಡೇಶ್ವರಿ ತಾಯಿಗೆ ಒಂದು ಸೇವೆ ಮಾಡುವಂತ ಕಾರ್ಯಕ್ರಮ ಹಾಕೊಂಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಫಲಹಾರ ಹಾಗೂ ಮಧ್ಯಾಹ್ನದ ಊಟ, ಈ ವ್ಯವಸ್ಥೆನ ನಾವು ನಿರಂತರ ಮಾಡ್ಕೊಂಡ್ ಬರ್ತಾ ಇದೀವಿ. ತಾಯಿ ಆಶೀರ್ವಾದದಿಂದ ನಾವು ಮೆಂಬರ್ಗಳಿದ್ದೀವಿ ಈ ಸಂಸ್ಥೆಯಲ್ಲಿ. ನಾವೆಲ್ಲರೂ ಸೇರ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಏನು ವಿಶೇಷ ಅಂತ ಹೇಳಿದ್ರೆ, ಬಂದಂತ ಭಕ್ತಾದಿಗಳು ಯಾವುದೇ ಕಾರಣಕ್ಕೆ ಹೊಟ್ಟೆ ಹರಿಸ್ಕೊಂಡು ತಾಯಿ ದರ್ಶನ ಆದ್ಮೇಲೆ ಹೊಟ್ಟೆ ಹರಿಸ್ಕೊಂಡು ಹೋಗ್ಬಾರ್ದು ಅನ್ನೋದಕ್ಕೆ ಹೊಸ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಸಲ ನಾವು ವಿಶೇಷವಾಗಿ ಮೈಸೂರು ಪಾಕ್ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ದಯವಿಟ್ಟು ಬರಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾಯಿ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ. ಇದಕ್ಕಿಂತ ಹೆಚ್ಚಾಗಿ ಏನು ಅಂತಂದ್ರೆ, ನಮ್ಮ ಈ ಸಂಸ್ಥೆಯಲ್ಲಿ ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಅಲ್ಲಿ ಒಬ್ಬರಾದಂತ ಅರುಣ್ ಕುಮಾರ್ ಜೈರ್ ಅಂತ ಇದ್ದಾರೆ. ಇವರು ಇವ್ರ ಫ್ರೆಂಡ್ ಸರ್ಕಲ್ ಎಲ್ಲ ಸೇರ್ಕೊಂಡು ಈ ಒಂದು ಸಿಹಿ ತಿಂಡಿಗೆ ಅವ್ರು ಸಪೋರ್ಟ್ ಮಾಡಿ ಅವ್ರು ಇದನ್ನ ಮಾಡ್ತಾ ಇದ್ದಾರೆ. ನಮ್ಮ ಸಂಸ್ಥೆಯಿಂದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರುತ್ತೆ. ಅದ್ರ ಜೊತೆಗೆ ಈ ಸ್ವೀಟ್ ಸಹ ನಾವು ಹಾಕ್ತಾ ಇದ್ದೀವಿ.